ಸರ್. ಖಂಡಿತವಾಗ್ಲು ರವಿಶಂಕರ್ ಸರು, ಸಾಧು ಸರು ಎಲ್ಲರೂ ಬಂದರು. ಪ್ರಮೋಷನ್ಗೆ ಬನ್ನಿರಿ ಅಂದರು, ಎಲ್ಲ ಪ್ರಮೋಷನ್ಗೂ ಬನ್ನಿರಿ ಅನ್ನಲಿಲ್ಲ. ನಾವು ಒಂದು ವಾರದಿಂದ ಮಾಡ್ತಾನೆ ಇದ್ದೀವೋ, ಎಲ್ಲದಕ್ಕೂ ಕರೆದ್ರೆ ಅವ್ರುಗಳು ಅಂದರೆ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ಅವ್ರಿಗೂ ಬರಬಾರ್ದು ಅನ್ನೋದು ಇರಲ್ಲ. ಪ್ರಮೋಷನ್ ಅನ್ನೋದನ್ನ ನಾವು ಮುಂಚೆನೇ ಪ್ಲಾನ್ ಮಾಡ್ಕೊಂಡು ಈ ಡೇಟ್ಗೆ ಇದು ಮಾಡ್ತೀವಿ ಅಂದರೆ ಅಡ್ವಾನ್ಸ್ ಅವ್ರಿಗೆ ಡೇಟ್ ಕೊಡ್ಬೋದು, ಅವರು ಫ್ರೀ ಇರ್ತಾರೆ. ಅವರಿಬ್ಬರು ಬ್ಯುಸಿಯೆಸ್ಟ್ ಕಲಾವಿದರಾಗಿರೋದ್ರಿಂದ ಬೇರೆ ಬೇರೆ ಸಿನಿಮಾಗಳ ಡೇಟ್ ಇರುತ್ತೆ. ಸೊ ಹಂಗಾಗಿ ಆದರೂ ಫ್ರೀ ಮಾಡಿಕೊಂಡು ನಮಗೆ ಸಿಕ್ಕಿದ್ರು. ಒಂದಿನ ಸಿಕ್ಕಿದ್ರೆ ಸಾಕು, ನಾವು ಬೇಜಾನ್ ರುಬ್ಕೋತೀವಿ. <laughs> ಓಕೆ, thank you. ಈಗ ಹಾಂ, ಉಪಾಧ್ಯಕ್ಷನಾದ chikanna ನಾನೇ ಮಾತಾಡ್ತೀನಿ. DN cinemas Smita ಉಮಾಪತಿಯವರು ಅವ್ರ ಪ್ರೆಸೆನ್ಸ್ ಇಲ್ಲದೆ ಇರೋದ್ರಿಂದ thank you so much ಅಪ್ಪಾಜಿ ನಿಮಗೆ. ಯಾಕೆಂದರೆ ಒಂದು ಒಳ್ಳೆ ಚಿತ್ರ, ಒಂದು ನಾನು ಹಿಂದೆ ಒಂದಷ್ಟು ಸಿನಿಮಾಗಳು 13 ವರ್ಷದ ಅನುಭವ, ಒಂದು 200-220 ಚಿತ್ರ ಮಾಡಿದೆ. ಆದರೆ ಮೊದಲನೇ ಬಾರಿಗೆ ಒಂದು ಉಪಾಧ್ಯಕ್ಷ ಅಂತ ಕತೆ, ಇದು ಕತೆ ಬಂದು ಡೈರೆಕ್ಟ್ರು ಚಂದ್ರಮೋಹನ್ ಅವರು. ಯಾಕೆಂದರೆ ಅವ್ರ ಜೊತೆ ನಾನು ಒಂದು ಬಾಂಬೆ ಮಿಠಾಯಿ ಮತ್ತು ಡಬಲ್ ಇಂಜಿನ್ ಅಂತ ಎರಡು ಚಿತ್ರ ಮಾಡಿದ್ದೆ, ಅವ್ರದ್ದು ಕತೆ ಇದು. ಆ ಕತೆನ ತಗೊಂಬಂದಾಗ ನಾನು ನಮ್ಮ ಅಪ್ಪಾಜಿಗೆ ಹೇಳಿದಾಗ, ಇಲ್ಲ ತುಂಬ ಚೆನ್ನಾಗಿದೆ, ಇದು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಡಿಸೈಡ್ ಮಾಡಿದ್ವಿ. ಅದಾದ ಮೇಲೆ ಅನಿಲ್ ಸರ್ರು ಇದನ್ನು ನಿರ್ದೇಶನದ ಹೊಣೆ ಹೊತ್ಕೊಂಡ್ರು. ಇದು ಒಂದು ಹಳ್ಳಿ ಸೊಗಡಿರೋಂಥ ಕತೆ. ಯಾಕೆಂದರೆ ಅಧ್ಯಕ್ಷ ಎಲ್ಲರೂ ನೋಡಿರ್ತೀವಿ, ಅದು ಒಂದು ಹಳ್ಳಿ ಸೊಗಡಿರೋ ಕತೆನೇ. ಇದು ಅದೇ ಥರ ಒಂದು ಗೆಜ್ಜೆಪುರ ಅಂತ ಆ ಊರಿನಲ್ಲಿ ನಡೆಯುವಂಥ ಕತೆ. ಅಧ್ಯಕ್ಷ ಏನಾಗಿತ್ತು, ಪೂರ್ತಿ ಹಳ್ಳಿಲೇ ಮುಗಿದೋಗುತ್ತೆ cinema. ಆದರೆ ಇದು ಸ್ವಲ್ಪ ಬೇರೆ ವರ್ಷನೂ ಎತ್ಕೊಂಡಿದೆ. ಹಳ್ಳಿನಲ್ಲಿ ಶುರುವಾಗಿ ಮತ್ತೆ ಒಂದಷ್ಟು ಟ್ರಾವೆಲಿಂಗ್ ಇದೆ. ಯಾಕೆಂದರೆ ನಮ್ಮ DOP Shekhar Chandru ಅವರು ಒಂದು ಕಾಮಿಡಿ ಸಿನಿಮಾದಲ್ಲಿ ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಆಮೇಲೆ ಒಂದಷ್ಟು ಸುಂದರವಾದ ಜಾಗಗಳನ್ನ, ಅಂದರೆ ಎಲ್ಲ ಆಲ್ಮೋಸ್ಟ್ ಸಿನಿಮಾಗಳಲ್ಲಿ ತೋರಿಸಿದ್ದಾರೆ, ಆದರೆ ಎಲ್ಲೆಲ್ಲಿ ಯಾವ್ದ್ಯಾವುದು ಇನ್ನೂ ಜಾಸ್ತಿ ತೋರಿಸಿಲ್ಲ, ಆ ಥರದ ಜಾಗಗಳಲ್ಲೆಲ್ಲ ಶೂಟ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. Thank you so much DOP Shekhar Chandru sir.